ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನ ಬದುಕಲ್ಲಿ ಸೀಮಾ ಮಗದೊಮ್ಮೆ ಎಂಟ್ರಿ ಆಗಿದ್ದಾರೆ. ಆದರೆ ದತ್ತನ ಆಯ್ಕೆ ದೃಷ್ಟಿಯಾಗಿದ್ದಾರೆ. ಬಟ್ ಇಲ್ಲಿ ಸೀಮಾ ಹೂಡಿದ ಬಾಣಕ್ಕೆ ನಿಜವಾಗ್ಲೂ ದತ್ತ ಬಾಯಿ ಬಲಿಪಶು ಆಗ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದೆಲ್ಲದರ ನಡುವೆ ದತ್ತನನ್ನು ಮುಗಿಸೋಕೆ ಬಂದಿರತಕ್ಕಂಥ ಸೀಮಾ ಅತ್ತ ಕಡೆ ದೃಷ್ಟಿಯ ಆಟಕ್ಕೆ ದೃಷ್ಟಿಗೆ ಒಂದು ರೀತಿಯ ಸೂಲನ್ನು ಉಣಿಸೋಕೆ ರೆಡಿ ಆಗಿರೋ ಶರು, ಇವರಿಬ್ಬರ ಮಧ್ಯೆ ಸಿಕ್ಕಾಕೊಂಡಿರ್ತಕ್ಕಂಥ ದತ್ತ ಮತ್ತು ದೃಷ್ಟಿ ಹೇಗೆ ಹೊರಗಡೆ ಬಂದು ಅವರಿಬ್ಬರು ಒಂದಾಗಬಹುದು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬಜರಂಗಿ ಮಾತ್ರ ನೇತ್ರ ಇಬ್ಬರು ಕೂಡ ಕ್ಲೋಸ್ ಆಗಿ ಇರೋದನ್ನು ಇಲ್ಲಿ ಶರು ನೋಡ್ಬಿಡ್ತಾರೆ. ನೋಡಿದ್ದೆ ನಿಜವಾಗ್ಲೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಅದೇ ತಲೆ ಬಿಸಿ ಆಗ್ಬಿಟ್ಟಿದೆ ಇಲ್ಲಿ ಶರುಗೆ. ಇಲ್ಲಿ ದತ್ತನ ಬಾಳಲ್ಲಿ ಆಟ ಆಡಬೇಕು ಅಂತ ಅನ್ಕೊಂಡಿರೋ ಶರು ತನ್ನ ತಂಗಿಯ ಬದುಕಲ್ಲಿ ಆಗ್ತಿರುವುದನ್ನು ನೋಡಿ ನಿಜವಾಗ್ಲೂ ಶಾಕ್ಗೆ ಒಂದು ಕ್ಷಣ ಒಳಗಾಗ್ತಾರೆ. ತದನಂತರ ಇಲ್ಲಿ ದತ್ತಾಬಾಯಿ ಬದುಕಲ್ಲಿ ಸೀಮಾ ಬಂದಿರುವುದರಿಂದಾಗಿ ನಿಜವಾಗ್ಲೂ ದತ್ತಾಬಾಯಿ ಕೆಂಡಾಮಂಡಲ ಆಗಿದ್ದಾರೆ. ಬಟ್ ತನ್ನ ಗಂಡನ ಬದುಕಲ್ಲಿ ಬಂದಿರತಕ್ಕಂಥ ಹುಡುಗಿನೇ ನನ್ನ ಅಕ್ಕ ಅಂತಕ್ಕಂಥ ಸತ್ಯ ಇನ್ನೂ ಕೂಡ ದೃಷ್ಟಿಗೆ ಗೊತ್ತಾಗಿಲ್ಲ. ಈ ಒಂದು ವಿಷಯ ಗೊತ್ತಾಗಬಾರ್ದು ಅಂತ ಕೂಡ ದತ್ತಾಬಾಯಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಶರು ಮಾತ್ರ, ದತ್ತು ನನಗೆ ತುಂಬ ಚೆನ್ನಾಗಿ ಗೊತ್ತದ, ನೀನು ಇವತ್ತು ಎಷ್ಟು ಸಂಕಟ ಅನುಭವಿಸ್ತಿದ್ಯಾ ಅಂತ, ಖಂಡಿತ ನಿನ್ನ ಈ ಒಂದು ಪರಿಸ್ಥಿತಿಗೆ ನಾನೇ ಕಾರಣ, ಇನ್ನೇನೇ ಇದ್ರೂ ನಿನ್ನ ಕಥೆಯನ್ನು ಮುಗಿಸೋದಷ್ಟೇ ಅಂತ ಹೇಳಿ ಇಲ್ಲಿ ತುಂಬಾ ಖುಷಿ ಪಡ್ತಿದ್ದಾಳೆ ಶರು. ಅತ್ತ ಕಡೆ ಸೀಮಾ ಅಂತೂ ಎಷ್ಟು ಡ್ರಾಮಾ ಮಾಡ್ತಿದ್ದಾಳೆ ಅಂದರೆ ತಂಗಿನ ನಂಬಿಸೋದಕ್ಕೆ ಇನ್ನೋಸೆಂಟಾಗಿ ಬಿಹೇವ್ ಮಾಡಿ ಇವಾಗ ಮಾತು ಬರ್ತದೆ ಅನ್ನೋ ರೀತಿ ಮಾತನಾಡೋಕ್ಕೆ ಶುರು ಮಾಡ್ತಾಳೆ. ನಂತರ ದೃಷ್ಟಿ ದತ್ತನಿಗೆ ತನ್ನ ಅಕ್ಕನ ಬಿಟ್ಟು ಬರುವಂತೆ ಹೇಳಿದ್ರಿಂದಾಗಿ ಬಿಟ್ಟು ಬರುವುದಕ್ಕೆ ದತ್ತಾಬಾಯಿ ಬರ್ತಾರೆ. ಅಷ್ಟರಲ್ಲಿ ರಾಜು ಕೂಡ ಹೋಮ್ವರ್ಕ್ ಮಾಡಬೇಕು ಅಂತ ಬೇಗ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ದತ್ತನನ್ನ ದತ್ತಾತ್ರೇಯ ಅಂತ ಹೇಳಿ ಮಾತನಾಡ್ಸೋಕೆ ಸೀಮಾ ಮುಂದಾಗ್ತಾಳೆ. ಆದರೆ ನಿನ್ನ ಆಟ ಯಾವುದೇ ಕಾರಣಕ್ಕೂ ನನ್ನ ಹತ್ರ ನಡೆಯೋದಿಲ್ಲ, ಏನು ನಾಟಕ ಮಾಡ್ತಿದ್ಯಾ, ದೃಷ್ಟಿನ ನಂಬಿಸ್ದಾಗೆ ನನ್ನನ್ನು ನಂಬಿಸ್ಬೋದು ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ, ನೀನು ಎಂಥವನು ಅಂತ ನನಗೆ ಗೊತ್ತದ, ನಾನು ಅವತ್ತೇ ನಿನ್ನನ್ನು ಕೇಳ್ದೆ ನನ್ನ ಬದುಕಲ್ಲಿ ಯಾಕೆ ಬಂದಿದ್ಯಾ ಅಂತ, ಆದರೆ ಅವತ್ತು ನೀನು ಮಾತಾಡಲಿಲ್ಲ, ಆದರೆ ಇವತ್ತು ಏನೋ ಮಾತು ಬರೋ ಹಾಗೆ ಮಾತಾಡ್ತಿದ್ಯಾ, ನಿನ್ನ ನಾಟಕ ನನ್ನ ಮುಂದೆ ನಡೆಯಲ್ಲ ಅಂದಾಗ ಯಾಕೆ ದತ್ತಾತ್ರೇಯ ಆ ರೀತಿ ಮಾತಾಡ್ತಿದ್ಯಾ, ಖಂಡಿತವಾಗ್ಲೂ ನಾನು ಯಾವುದೇ ರೀತಿ ನಾಟಕನೂ ಕೂಡ ಮಾಡ್ತಿಲ್ಲ, ನಿಜವಾಗ್ಲೂ ಕೂಡ ನನಗೆ ಅವತ್ತು ಮಾತು ಬಂದಿರಲಿಲ್ಲ, ನಿನ್ನನ್ನು ನೋಡಿದಾಗ ನನಗೆ ಜೀವ ಇದೆ ಅಂತ ಅನ್ನಿಸ್ತು, ಮತ್ತೆ ಮತ್ತೆ ನೋಡಿದ ಮೇಲೆ ನನಗೆ ಇವತ್ತು ಮಾತಾಡೋಕ್ಕೆ ಟ್ರೈ ಮಾಡಿದಾಗ ಮಾತಾಡೋಕ್ಕಾಗಿದೆ ಹೊರತು ಅವತ್ತೆಲ್ಲ ನೀನು ಕೇಳಿದಾಗ ನನ್ನಿಂದ ಮಾತಾಡೋಕೆ ಆಗ್ತಿರ್ಲಿಲ್ಲ, ನನಗೆ ಗೊತ್ತಿದೆ ನಾನು ನಿನಗೆ ಮೋಸ ಮಾಡಿದ್ದೀನಿ ಅಂತ ಅಂತ ಹೇಳ್ತಿದ್ರೆ ನೀನು ಎಂಥ ಮೋಸಗಾತಿ, ನಾನು ನಿನ್ನ ಪ್ರೀತಿಗೋಸ್ಕರ ಹಂಬಲಿಸಿದಾಗ ನನ್ನ ದುಡ್ಡಿಗೋಸ್ಕರ ನನ್ನ ಪ್ರೀತಿಯನ್ನು ಒದ್ದು ಹೋದೆ, ಆದರೆ ಇವತ್ತು ಮತ್ತೆ ಬಂದಿದ್ಯಾ, ನೀನು ಮತ್ತೆ ಬಂದ ಮಾತ್ರಕ್ಕೆ ನಾನು ನಿನ್ನ ಒಪ್ಕೋತೀನಿ ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನಿಜ ಹೇಳಬೇಕು ಅಂದರೆ ನೀನು ದೃಷ್ಟಿ ಅಕ್ಕ ತಂಗಿರು ಅಂದರೆ ನಂಬೋದೇ ನಿಜವಾಗ್ಲೂ ಕಷ್ಟ ಆಗುತ್ತೆ. ಯಾಕಂದರೆ ನಿನಗೂ ಅವಳಿಗೂ ಎತ್ತನದಂಥ ಸಂಬಂಧ.
ಸಂಬಂಧ. ಅವಳು ನೋಡಿದ್ರೆ ನನ್ನ ಪ್ರಾಣನ ಉಳಿಸ್ದಂಥ ದೇವತೆ. ನಾನು ಎಷ್ಟೇ ಶಿಕ್ಷೆ ಕೊಟ್ಟರು ಯಾವುದಕ್ಕೂ ಕೂಡ ಕೋಪ ಮಾಡ್ಕೊಳ್ದೆ ನನಗೋಸ್ಕರ ಬದುಕಿತ ಬದುಕಿರ್ತಕ್ಕಂಥ ಜೀವ ಅದು. ನನ್ನ ಎಷ್ಟು ಪ್ರೀತಿ ಮಾಡ್ತಾಳೆ. ಆದ್ರೆ ನಿನ್ನನ್ನು ನಾನು ಪ್ರೀತಿ ಮಾಡಿದ್ರು ದುಡ್ಡಿಗೋಸ್ಕರ ನನ್ನ ಪ್ರೀತಿಯನ್ನೇ ಒದ್ದು ಹೋದವಳು ನೀನು ಅಂತ ಹೇಳಿ ದತ್ತಾಬಾಯಿ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನಿನಗೆ ಅನಿಸುತ್ತೆ ನಾನು ನಿನಗೆ ಮೋಸ ಮಾಡಿ ಹೋದೆ ಅಂತ. ಖಂಡಿತ ನಾನು ನಿನಗೆ ಮೋಸ ಮಾಡಿದೆ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಯಾಕೆ ಅಂತ ನಿನಗೆ ಗೊತ್ತಾ? ನಮ್ಮ ಮನೇಲಿ ತುಂಬ ಬಡತನ ಇತ್ತು. ಅಮ್ಮ ಮತ್ತು ನನ್ನ ತಂಗಿ ಎಲ್ಲರನ್ನ ಕೂಡ ನಾನೇ ನೋಡ್ಕೋಬೇಕಾಗಿತ್ತು. ಅದೇ ಕಾರಣಕ್ಕೋಸ್ಕರನೇ ಯಾರು ದುಬೈಗೆ ಹೋಗ್ಬೋದ್ರೆ ಖಂಡಿತ ಚೆನ್ನಾಗಿ ದುಡಿಬೋದು ಅಂತ ಹೇಳಿದ್ರು. ಅದೇ ಕಾರಣಕ್ಕೆ ದುಬೈಗೆ ಹೋಗಬೇಕು ಅಂತ ಬಂದ. ಆದರೆ ದುಡ್ಡಿರಲಿಲ್ಲ. ಅದೇ ಕಾರಣಕ್ಕೆ ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂದ್ಕೊಂಡಾಗ ಯಾರು ನಿನ್ನನ್ನು ಪ್ರೀತಿ ಮಾಡಿದ್ರೆ ದುಡ್ಡು ಕೊಡ್ತೀನಿ ಅಂದರು. ಅದೇ ಕಾರಣಕ್ಕೋಸ್ಕರ ದುಡ್ಡನ್ನು ತಗೋಬೇಕು ಅಂತ ನಾನು ನಿನಗೆ ಮೋಸ ಮಾಡಿದೆ. ಆದರೆ ನಂತರ ನಾನು ದುಬೈಗೂ ಕೂಡ ಹೋದೆ. ಆದರೆ ಈಗ ಯಾರೋ ನನ್ನನ್ನು ಕೆಟ್ಟ ಜಾಗಕ್ಕೆ ಬಿಟ್ಬಿಟ್ರು. ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ತುಂಬ ಬಾರಿ ಟ್ರೈ ಮಾಡಿದೆ. ಆದರೆ ಮತ್ತೆ ಮತ್ತೆ ಕರ್ಕೊಂಡು ಹೋಗಿ ಅಲ್ಲೇ ಹಾಕ್ತಿದ್ರು. ಆದರೂ ಕೂಡ ಒಮ್ಮೆ ಒಂದು ಸತಿ ಡಿಸೈಡ್ ಮಾಡೇ ಬಿಟ್ಟೆ, ಬದುಕಿದ್ದು ಸತ್ತಿದ್ರು ಯಾವುದೇ ಕಾರಣಕ್ಕೂ ಇಲ್ಲಲ್ಲ, ನಾನು ಇಲ್ಲಿಂದ ಹೊರಡಲೇಬೇಕು ಅಂತ ಫೈನಲಿ ನಾನು ಇಂಡಿಯಾಗೂ ಕೂಡ ಬಂದೆ. ಆದರೆ ನನಗೆ ಗೊತ್ತಿರಲಿಲ್ಲ ನೀನು ನನ್ನ ತಂಗಿನೇ ಮದುವೆ ಆಗಿದೆಯಾ ಅಂತ. ನಿಜವಾಗ್ಲೂ ನೀನು ನನ್ನ ತಂಗಿನ ಮದುವೆ ಆಗಿರೋದು ನನಗೆ ತುಂಬಾ ಖುಷಿ ಇದೆ. ದಯವಿಟ್ಟು ದತ್ತಾತ್ರೇಯ, ನಿನ್ನ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ನನ್ನ ಬಗ್ಗೆ ನೀನು ಯಾವುದೇ ರೀತಿಲೂ ಅಮ್ಮ ತಂಗಿ ಹತ್ರ ಹೇಳ್ಬೇಡ, ಆಮೇಲೆ ನಾನು ಇರೋಕೆ ಯಾವುದೇ ರೀತಿ ಜಾಗ ಕೂಡ ಇರುವುದಿಲ್ಲ ಅಂತ ಹೇಳಿ ಸೀಮಾ ನಾಟಕ ಮಾಡ್ತಿದ್ರೆ ನಿಜವಾಗ್ಲೂ ಸೀಮಾ ಒಂದು ಈ ಒಂದು ಕಳ್ಳ ಕತೆಗೆ ಕಳ್ಳ ಆಟಕ್ಕೆ ನಿಜವಾಗ್ಲೂ ಮರಳಾಗ್ಬಿಟ್ರು ಅಂತಾನೆ ಹೇಳ್ಬೋದು ದತ್ತಾಬಾಯ್. ನಂತರ ಸರಿ ಆಯಿತು ಬಾ ಅಂತಿದ್ದಾಗೆ ಚೆನ್ನಮ್ಮವರು ಅಲ್ಲಿಗೆ ಬರ್ತಾರೆ. ಚೆನ್ನಮ್ಮವರು ಬರ್ತಿದ್ದಾಗೆ ಸರಿ ದೃಷ್ಟಿ ಬಿಟ್ಟು ಬನ್ನಿ ಅಂತ ಹೇಳಿದ್ಲು. ಅದಕ್ಕೆ ಬಿಟ್ಟು ಬಂದೆ ಅಂದಾಗ, ಅಯ್ಯೋ ಬುದ್ಧಿ ನೀವೇ ಇಲ್ಲಿ ತನಕ ಬಂದ್ರ ತುಂಬಾ ಖುಷಿ ಆಗ್ತದೆ ಬುದ್ಧಿ. ನಿಜ ಹೇಳಬೇಕು ಅಂದರೆ ನಿಮ್ಮಂಥ ಅಳಿಯ ಸಿಕ್ಕಿರೋದೇ ನನ್ನ ಪುಣ್ಯ. ಎಂದಿಗೂ ಕೂಡ ಇಂಥ ಅಳಿಯ ಸಿಗ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಖಂಡಿತ ಇಂಥ ಅಳಿಯ ಸಿಗ್ತಾರೆ ಅಂದರೆ ಪ್ರತಿ ಜನ್ಮಕ್ಕೂ ನಾನು ಹುಟ್ಟು ಬಂದು ಇಂಥ ಅಳಿಯನ್ನ ಪಡ್ಕೋತೀನಿ ಅಂತ ಚೆನ್ನಮ್ಮವರು ಹೇಳ್ತಾರೆ. ನಂತರ ದತ್ತಾಬಾಯಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ದೃಷ್ಟಿ ಅಕ್ಕ ರೂಪ ಅಂತೂ, ಅಯ್ಯೋ ದತ್ತಾತ್ರೇಯ, ನಿನ್ನ ಬದುಕಿಗೆ ನಾನು ವಾಪಸ್ ಬಂದಿರೋದ, ನಿನ್ನ ಬದುಕಲ್ಲಿ ನಾನು ಬಂದು ನಿನ್ನ ಹೆಂಡತಿ ಆಗಬೇಕು ಅಂತ, ಇಡೀ ನಿನ್ನ ಸಾಮ್ರಾಜ್ಯಕ್ಕೆ ಒಡತಿ ಆಗಬೇಕು ಅಂತ ಯಾವುದೇ ಕಾರಣಕ್ಕೂ ಕೂಡ ನಾನು ನನ್ನ ಹಠನ ಬಿಡುವುದಿಲ್ಲ, ತಂಗಿ ಆದ್ರೇನು ಯಾರಾದ್ರೇನು ಅಂತ ಹೇಳಿ ಇಲ್ಲಿ ದೃಷ್ಟಿ ಅಕ್ಕ ಸೀಮಾ ತನಗೆ ತಾನೇ ಮಾತನಾಡ್ಕೋತಾರೆ. ನಂತರ ಆತ ಕಡೆ ಶರು ನೇತ್ರನ ಕರೆದಿದ್ದೆ, ಏನು ಅನ್ಕೊಂಡಿದ್ಯಾ ನೇತ್ರ ನೀನು? ನಾನು ನಿಜವಾಗ್ಲೂ ನೀನು ಇಂಥ ಕೆಲಸ ಮಾಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ. ನೀನು ಎಂಥವ್ರನ್ನ ಪ್ರೀತಿ ಮಾಡ್ತಿದ್ಯಾ ನೀನು ಅನ್ನೋದು ನೆನ್ ಪ್ರಜ್ಞೆ ಇದೆಯಾ ನಿನಗೆ? ನಾವಿವತ್ತು ಇರೋ ಸ್ಟೇಟಸ್ಗೆ ಹತ್ತು ಪಟ್ಟು ಜಾಸ್ತಿ ಇರೋ ಸ್ಟೇಟಸ್ ಅವ್ರನ್ನ ನೀನು ಲವ್ ಮಾಡ್ತೀಯಾ ಅಂತ ಅಂದ್ಕೊಂಡಿದ್ದವಳು ನಾನು. ಆದರೆ ಈ ರೀತಿಯಾಗಿ ನಮ್ಮ ಮನೇಲಿ ಕೆಲಸ ಮಾಡೋರ್ನ ನೀನು ಲವ್ ಮಾಡ್ತಿದ್ಯಾ ಅಂದರೆ ಖಂಡಿತ ನನಗೆ ಅದನ್ನು ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಹೇಳಿ ನೀನು ಚೀಪ್ ಅನಿಸ್ತಿದ್ಯಾ ಅಂತ ಮಾತನಾಡ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡೇ ಬಿಡ್ತಾರೆ ಬಜರಂಗಿ. ಕೇಳಿಸ್ಕೊಂಡಿದ್ದ ನಿಜವಾಗ್ಲೂ ಅವರು ತುಂಬಾ ನೊಂದ್ಕೋತಾರೆ, ತುಂಬಾ ಕುಸ್ತು ಹೋಗ್ತಾರೆ. ನಂತರ ಆತ ಕಡೆ ದೃಷ್ಟಿ ನನ್ನ ಯಜಮಾನ್ರಿಗೆ ನನ್ನ ಹತ್ರ ಆಗ್ತಿದ್ದೀನಿ ಅಂತ ನಂಗೆ ಅರ್ಥ ಆಗ್ತಿದೆ, ಖಂಡಿತವಾಗ್ಲೂ ಸೀಮಾ ಬಂದರೂ ನನ್ನ ಯಜಮಾನ್ರು ನನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋ ಒಂದು ವಿಶ್ವಾಸ ಇದೆ ಅಂತ ಸೈಲೆಂಟ್ ಅಂತ ಹೇಳ್ತಾರೆ. ಜೊತೆಗೆ ನನ್ನ ಅಕ್ಕ ಇವತ್ತು ಸಾಕು ಅಂತ ಮಾತಾಡಿದ್ಲು, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿ ದೃಷ್ಟಿ ಹೇಳಿದಾಗ ಇಲ್ಲಿ ಸೈಲೆಂಟ್ಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ದತ್ತಾಬಾಯಿ ಮನೆಗೆ ಬರ್ತಿದ್ದಾಗೆ ದತ್ತನ ಹತ್ರ ಹೋಗಿದ್ದೆ, ನಿಮ್ಮಂಥ ಗಂಡನ ಪಡೆಯೋದಕ್ಕೆ ನಾನು ತುಂಬ ಅಂದರೆ ತುಂಬ ಪುಣ್ಯ ಮಾಡಿದ್ದೆ, ಇವತ್ತು ನನ್ನ ಕುಟುಂಬ ಚೆನ್ನಾಗಿದೆ ಅಂದರೆ ಅದಕ್ಕೆಲ್ಲ ಕಾರಣ ನೀವೇನೆ, ನಿಮ್ಮ ಋಣನ ನಾನು ಎಂದಿಗೂ ಕೂಡ ತೀರ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ದತ್ತಾಬಾಯಿ ಏನು ಕೂಡ ಮಾತನಾಡ್ತಾ ಇಲ್ಲ. ನಿಮ್ಮಂಥ ಗಂಡನೇ ನನಗೆ ಏಳೇಳು ಜನ್ಮಕ್ಕೂ ನೀವೇ ನನ್ನ ಗಂಡನಾಗಿ ಸಿಗಬೇಕು ಅಂತ ಆಸೆ ಪಡ್ತೀನಿ ಅಂತ ದೃಷ್ಟಿ ಹೇಳ್ತಿದ್ದಾಳೆ. ಈ ಕಡೆ ದತ್ತನಿಗೆ ದೃಷ್ಟಿ ಮೇಲೆ ಪ್ರೀತಿ ಇದೆ, ಬಟ್ ಆ ದೃಷ್ಟಿ ಅಕ್ಕ ಸೀಮಾನ ನೆನೆಸ್ಕೊಂಡ್ರೆ ಕೆಂಡಾಮಂಡಲ ಆಗ್ಬಿಡ್ತಾರೆ. ಜೊತೆಗೆ ಇಲ್ಲಿ ದೃಷ್ಟಿಗೆ ಗೊತ್ತಾದರೆ ಖಂಡಿತ ಅವಳು ನೊಂದ್ಕೋತಾಳೆ ಅನ್ನೋ ಕಾರಣಕ್ಕೆ ಯಾವುದೇ ವಿಷಯನೂ ಕೂಡ ಹೇಳದೆ ಮುಚ್ಚಿಟ್ಟಿದ್ದಾರೆ ದತ್ತಾಬಾಯಿ. ನಂತರ ಬೆಳಗ್ಗೆ ಆಗ್ತಿದ್ದಾಗ ದತ್ತ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಹಾಗಾಗಿ ದೃಷ್ಟಿ ಎಲ್ಲ ಕಡೆ ಕೂಡ ಹುಡುಕ್ತಾರೆ, ಸೈಲೆಂಟ್ ಅಣ್ಣನೂ ಕೂಡ ಕೇಳ್ತಾರೆ, ಎಲ್ಲ ಹೋಗಿರ್ಬೋದು ಅಂತ ಅನ್ಕೋತಿದ್ದಾಗೆ ಶರು ಅಲ್ಲಿಗೆ ಬರ್ತಾರೆ. ದೃಷ್ಟಿಯನ್ನ ಎಳೆದಿಟ್ಕೊಂಡಿದ್ದೆ, ಏನಮ್ಮ ಮಾಡ್ತಿದ್ಯಾ ನೀನು, ನಿನ್ನ ಗಂಡನ ಹುಡುಕ್ತಿದ್ಯಾ, ನಿನ್ನ ಗಂಡ ನಿನಗೆ ಸಿಗ್ತಾನೆ ಅನ್ಕೊಂಡಿದ್ಯಾ ಅಂದಾಗ ನನ್ನ ಗಂಡ ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗೋದಿಲ್ಲ, ನನ್ನ ಪ್ರೀತಿ ಗಟ್ಟಿಯಾಗಿರುತ್ತೆ ಅನ್ನೋದು ನನಗೆ ಗೊತ್ತಿದೆ ಅಂತ ದೃಷ್ಟಿ ಹೇಳಿದಾಗ ಅದು ನಿನ್ನ ಭ್ರಮೆ ಅಷ್ಟೇ, ಒಂದು ಮಾತು ತಿಳ್ಕೊ, ನಿನ್ನ ಗಂಡ ಮನೆಯಲ್ಲಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂದರೆ ಎಲ್ಲಿ ಹೋಗಿರ್ತಾನೆ ಅನ್ಕೊಂಡಿದ್ಯಾ, ಅವನ ಹಳೆಯ ಪ್ರೀತಿ ಸೀಮಾಳನ್ನೇ ಹುಡ್ಕೊಂಡು ಹೋಗಿರ್ತಾನೆ ಅಂತ ಹೇಳಿ ಶರು ಹೇಳ್ತಿದ್ದಾಗ ಈ ಕಡೆ ನಿಜವಾಗ್ಲೂ ದೃಷ್ಟಿ ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶರುವಿನ್ಗೆ ಪಾಠ ಕಲಿಸೋಕೆ ದುರ್ಗಾವತಾರವನ್ನ ತಾಳ್ತಾಳ ಇಲ್ಲಿ ದೃಷ್ಟಿ. ಜೊತೆಗೆ ನಿಜವಾಗ್ಲೂ ದತ್ತ ಹೋಗಿರೋದಲ್ಲಿಗೆ ಸೀಮಾ ಬಳಿಗೆ ಹೋಗಿದ್ದಾರೆ, ಸೀಮಾ ಜೊತೆ ಮಾತಾಡೋಣ, ನನ್ನ ಬದುಕಿಗೆ ಮತ್ತೆ ವಾಪಸ್ ಬರಬೇಡ ಅಂತ, ಅಥವಾ ಸಾಫ್ಟ್ ಕಾರ್ನರ್ ಬಂದು ಹೋಗಿದ್ದಾರೆ ದತ್ತಾಬಾಯಿ ಸೀಮಾ ಬಳಿಗೆ. ಏನಾಗ್ಬೋದು, ಯಾವ ರೀತಿಯ ಕತೆಗೆ ಟ್ವಿಸ್ಟ್ ತಗೊಳುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.